ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಡಿಸಿಎಂಗೆ ಎಸ್ ಟಿ ಎಸ್ ಅಭಿನಂದನೆ, ವೈಟ್ ಟಾಪಿಂಗ್ ವೀಕ್ಷಣೆ ಕುರಿತಾದಂಥ ಒಂದು ವಿಶೇಷ ವರದಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 8-9 ಕಡೆ ವೈಟ್ ಟಾಪಿಂಗ್ ಕಾಮಗಾರಿ ನಡೀತಾ ಇದೆ. ಕಾಮಗಾರಿಯ ಗುಣಮಟ್ಟ ಅಥವಾ ಕಾಮಗಾರಿ ಕುರಿತಂತೆ ಯಾವ ಪ್ರಮಾಣದಲ್ಲಿ ಕೆಲಸ ಕಾರ್ಯಗಳು ನಡೆದಿದೆ ಎನ್ನುವಂಥ ಕುರಿತಂತೆ ವೀಕ್ಷಣೆ ಮಾಡೋದಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿ, ಬೆಂಗಳೂರು ಉಸ್ತುವಾರಿಯನ್ನು ಹೊತ್ತಿರತಕ್ಕಂಥ ಡಿಕೆ ಶಿವಕುಮಾರ್ ಅವರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಮ್ಮ ಆಶ್ರಮದ ಮುಂಭಾಗದ ವೈಟ್ ಟ್ಯಾಪಿಂಗ್ ನಡೀತಿರೋ ಕಾಮಗಾರಿ ವೀಕ್ಷಣೆಗೆ ಬಂದಿದ್ದರು. ಆ ಸಂದರ್ಭದೊಳಗೆ ಈ ಕ್ಷೇತ್ರದ ಶಾಸಕರು, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಕೆಲವೊಂದಷ್ಟು ವಿಷಯಗಳನ್ನು ಚರ್ಚೆಯನ್ನು ಕೂಡ ಮಾಡಿದರು. ಆ ಸಂದರ್ಭದೊಳಗೆ ಡಿಸಿಎಂರವರಿಗೆ ಎಸ್ ಟಿ ಎಸ್ ರವರು ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸಿದರು. ಕ್ಷೇತ್ರದೊಳಗೆ ವೈಟ್ ಟಾಪಿಂಗ್ ಮಾಡೋದಕ್ಕೆ ಸರಿಸುಮಾರು 100 ಕೋಟಿ ರೂಗಳ ಅನುದಾನವನ್ನು ಡಿಸಿಎಂ ಅವರು ಕೊಟ್ಟಿದ್ದಾರೆ. 8-9 ರಸ್ತೆಗಳು ಈಗಾಗಲೇ ಕಾರ್ಯದಲ್ಲಿದ್ದಾವೆ, ವೈಟ್ ಟಾಪಿಂಗ್ ಆಗ್ತಾ ಇದೆ. 7 ರಸ್ತೆಗಳು ಅತ್ಯಂತ ವ್ಯವಸ್ಥಿತವಾಗಿ ಆಗಿದೆ ಎನ್ನುವಂಥ ಮಾಹಿತಿಯನ್ನು ಸೋಮಶೇಖರ್ ಅವರೇ ಕೊಟ್ಟರು. ವೈಟ್ ಟಾಪಿಂಗಿಗೆ 100 ಕೋಟಿ ರೂಪಾಯಿ ಅನುದಾನದ ಜೊತೆಗೆ ರಾಜಕಾಲುವೆಯನ್ನು ಸರಿಪಡಿಸೋದಕ್ಕೆ 230 ಕೋಟಿ ರೂಗಳ ಅನುದಾನ, ಮುಖ್ಯ ರಸ್ತೆಗಳ ಡ್ಯಾಮೇಜನ್ನು ಸರಿಪಡಿಸೋದಕ್ಕೆ 75 ಕೋಟಿ ಅನುದಾನವನ್ನು ಯಶವಂತಪುರ ಕ್ಷೇತ್ರಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಅವರು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೂ ಅನೇಕ ಕಾರ್ಯಗಳಾಗಬೇಕಾಗಿದೆ, ಏನಾಗಬೇಕು ಅಂತ ಅವ್ರಿಗೆ ಗೊತ್ತಿದೆ ಅನ್ನುವಂಥ ಮಾತುಗಳನ್ನು ಆಡಿ ಅಭಿನಂದನೆಯನ್ನು ಸಲ್ಲಿಸಿದರು.
ಮತ್ತು ಉಪಮುಖ್ಯಮಂತ್ರಿಗಳು ಸುಮಾರು 100 ಕೋಟಿ ಮೇಲೆ ನಮ್ಮ ಕ್ಷೇತ್ರಕ್ಕೆ ವೈಟ್ ಟಾಪಿಂಗ್ ಅನುದಾನವನ್ನು ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ 8-9 ರೋಡು ವೈಟ್ ಟಾಪಿಂಗ್ ನಡೀತಾ ಇದೆ. ಅದರಲ್ಲಿ 7 ರೋಡು ಬಹಳ ವ್ಯವಸ್ಥಿತವಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ನಾವು ನಿಂತಿರ್ತಕ್ಕಂಥದ್ದು ಅಮ್ಮ ಆಶ್ರಮ ರೋಡು. ಲಕ್ಷಾಂತರ ಜನ ಈ ಅಮ್ಮ ಆಶ್ರಮಕ್ಕೆ ಬರ್ತಕ್ಕಂಥದ್ದು, ಸ್ಕೂಲ್ ಬರ್ತಕ್ಕಂಥದ್ದು ರೋಡು ಬಹಳ ಚೆನ್ನಾಗಿ ಆ ಕಡೆ ಈ ಕಡೆ ಫುಟ್ಪಾತು, ಡ್ರೈನೇಜು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. 7 ರೋಡು ಕಂಪ್ಲೀಟ್ ಆಗ್ತಾ ಇದೆ, 90% ಕಂಪ್ಲೀಟ್ ಆಗ್ತಿದೆ. ಇನ್ನು 2 ರೋಡು ಸ್ವಲ್ಪ ಡಿಲೇ ಆಗ್ತಿದೆ. ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಅದಲ್ಲದೆ ರಾಜಕಾಲುವೆಗೂ ಕೂಡ 230 ಕೋಟಿ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ರಾಜಕಾಲುವೆ ತೊಂದರೆ ಇದೆ ಅದೆಲ್ಲನೂ ಕೂಡ. ಆಮೇಲೆ ಮೇನ್ ರೋಡ್ ಎಲ್ಲೆಲ್ಲಿ ಡ್ಯಾಮೇಜ್ ಕಂಪ್ಲೀಟ್ ಆಗಿದೆ ಅದಕ್ಕೆ 75 ಕೋಟಿ ಅನುದಾನವನ್ನು ಕೂಡ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ನಮ್ಮ ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ಉಪಮುಖ್ಯಮಂತ್ರಿಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಡಿಕೆ ಶಿವಕುಮಾರ್ ಅವರು ಕಾಮಗಾರಿಯ ಗುಣಮಟ್ಟವನ್ನು ಪರಿಶೀಲನೆಯನ್ನು ಮಾಡಿಬಿಟ್ಟು ತೆರಳಿದರು. ಇದು ಒಂದು ಭಾಗವಾದರೆ, ಇನ್ನೊಂದು ಭಾಗ ಕೆಂಗೇರಿ ಉಪನಗರದ 6ನೇ ಮುಖ್ಯ ರಸ್ತೆ ವೈಟ್ ಟಾಪಿಂಗ್ ಆಗ್ತಾ ಇದೆ. ಆ ವೈಟ್ ಟಾಪಿಂಗ್ ಕಾಮಗಾರಿಯ ವೀಕ್ಷಣೆಗೆ ಸೋಮಶೇಖರ್ ಅವರೊಬ್ಬರೇ ಬಂದಿದ್ದರು ಇತ್ತೀಚೆಗೆ.
ಸೋಮಶೇಖರ್ ಬಂದು ಕಾಮಗಾರಿಯನ್ನು ವೀಕ್ಷಣೆಯನ್ನು ಮಾಡಿದ್ರು. ಅಲ್ಲಿದ್ದರು ಕೆಲವೊಂದು ಮಾಹಿತಿಗಳನ್ನು ಕೊಟ್ಟರು, ಅದನ್ನು ಸರಿಪಡಿಸಿ ಅಂತಿದ್ರೆ ವಿಚಾರವನ್ನು ಮಾಡಿಕೊಂಡು ಹೋದರು. ಈ ಕಾಮಗಾರಿಗೆ ಸಂಬಂಧಪಟ್ಟ ಹಾಗೆ ಕಾಮಗಾರಿಯ ಗುಣಮಟ್ಟ, ಕಾಮಗಾರಿಯ ವಿಚಾರ, ಕಾಮಗಾರಿಯ ಪರಿಶೀಲನೆ, ಕಾಮಗಾರಿಯ ವರದಿಗಿಂತ ಅತಿ ಹೆಚ್ಚು ಸದ್ದು ಮಾಡ್ತಾ ಇದ್ದಂಥದ್ದು ಟೋಕನ್ನಂತೆ, ಸುದಿ ಸರ್ರಂತೆ ಇದೇ ಆಗ್ತಾ ಹೋಗ್ತಾ ಇತ್ತು. sudhindra kumar ಅವರು suddi mrudanga ಮಾಡಿರ್ತಕ್ಕಂಥ ವರದಿ, ಒಬ್ಬ ವ್ಯಕ್ತಿಯನ್ನು ಅತಿ ಹೆಚ್ಚು ವಿಜೃಂಭಿಸಿಬಿಟ್ಟಿದ್ದಾರೆ, ಅವರು ಟೋಕನ್ ಹಾಕ್ಕೊಂಡು ಬಿಡ್ತಾರೆ ಅಂತೇಳಿ ಅಂತ. ಇದ್ರ ಬಗ್ಗೆ ವರದಿ ಮಾಡಬೇಕೋ ಬಿಡಬೇಕು ಅನ್ನುವಂಥ ಪ್ರಶ್ನೆ ನಮ್ಮನ್ನು ಕಾಡಲಿಕ್ಕೆ ಆರಂಭಿಸ್ತು. ವೈಟ್ ಟಾಪಿಂಗ್ ಕಾಮಗಾರಿ ಗುಣಾತ್ಮಕಕ್ಕಿಂತ ಹೆಚ್ಚಾಗಿ ತಾಂತ್ರಿಕ ಲೋಪವಿದೆ ಅನ್ನುವಂಥ ಅನೇಕ ವರದಿಗಳನ್ನು ಬಿತ್ತರವನ್ನು ಮಾಡಿದ್ವಿ ನಾವು ಕೂಡ. ವರದಿಗಳು ಇಂಜಿನಿಯರ್ಗೆ ತಲುಪಿದ್ರು ಕೂಡ ಅವ್ರು ಯಾರೂ ವೀಕ್ಷಣೆಗೆ ಬಂದಿರಲಿಲ್ಲ. ಸ್ಥಳೀಯ ಪ್ರಮುಖರು ಕೂಡ ದೂರನ್ನು ನೀಡಿದ್ರು, ಅದಕ್ಕೆ ವೀಕ್ಷಣೆಗೆ ಬಂದಿರಲಿಲ್ಲ. ಆ ಸಂದರ್ಭದೊಳಗೆ ಸ್ಥಳೀಯ BJPಯ ಮುಖಂಡ ಕದರಪ್ಪನವರು ಜಾಯಿಂಟ್ ಕಮಿಷನರ್ ಹತ್ರನ ಇನ್ನೊಬ್ಬರ ದೂರನ್ನು ಕೊಟ್ಟು ಚರ್ಚೆಯನ್ನು ಮಾಡಿ ಒಂದು ವಾರ ಆದ ಮೇಲೆ ಜೋನಲ್ ಕಮಿಷನರ್ ಸಹಿತವಾಗಿ ಈ ರಸ್ತೆಯ ವೀಕ್ಷಣೆಗೆ ಬಂದರು. ನಾವು ಅದನ್ನು ಒಂದು ವಿಶೇಷವಾಗಿ ಹೇಳಿದ್ವಿ ಅಷ್ಟೇ. ಕದರಪ್ಪನವರೇನು ಭಾರಿ ದೊಡ್ಡ ಮನುಷ್ಯರು, ಇನ್ನೇನೋ ಮಾಡಿಬಿಟ್ಟಿದ್ದಾರೆ, ಇನ್ನೇನೋ ಸಾಧಿಸ್ಬಿಟ್ಟಿದ್ದಾರೆ ಅಂತ ನಾವೇನು ಹೇಳಲಿಲ್ಲ. ಅಥವಾ ಅವ್ರು ಯಾರೋ ಸತ್ಯ ಹರಿಶ್ಚಂದ್ರರು ಅಂತಲೂ ನಾವೇನು ವರದಿ ಮಾಡಲಿಲ್ಲ. ವರದಿ ಮಾಡಿದ್ದೇನು ಅಂತ ಹೇಳಿದ್ರೆ, ಇಷ್ಟೊಂದು ತೊಂದರೆ ಇದೆ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ರು ಕೂಡ ಯಾವ ಅಧಿಕಾರಿಯೂ ಆರನೆಯ ಮುಖ್ಯ ರಸ್ತೆ ವೈಟ್ ಟಾಪಿಂಗಿನ ವೀಕ್ಷಣೆಗೆ ಬರಲಿಲ್ಲ, ಪರಿಶೀಲನೆಗೆ ಬರಲಿಲ್ಲ. ಕದರಪ್ಪ ಕರೆದ ತಕ್ಷಣ ಬಂದರು ಅಂತಂದರೆ ಯಾಕೆ ಬಂದರು ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವೇನ ಮಾಡಿ ಅವ್ರು ಕರೆಸಿದ್ರು ಅನ್ನುವಂಥದ್ದನ್ನು ಹೇಳಿದ್ದೇವೆ. ಅದರಲ್ಲಿ ಅವ್ರನ್ನ ವಿಜೃಂಭಿಸ್ತಕ್ಕಂಥ ವರದಿಯನ್ನು ನಾವೇನನ್ನು ಮಾಡಲಿಲ್ಲ. BJPಯ ಸ್ಥಳೀಯ ಮುಖಂಡರು ಒಂದೆರಡು ಮೆಸೇಜ್ಗಳನ್ನ ಹಾಕಿದ್ರು, ಅವರು ಟೋಕನ್ ಗಿರಾಕಿಗಳು, ಹಾಗಾಗಿ ಇದೆಲ್ಲ ಟೋಕನ್ ಹಾಕ್ಕೊಂಡ್ಬಿಡ್ತಾರೆ, ನೀವು ಅವ್ರನ್ನ ದೊಡ್ಡ ಮನುಷ್ಯನ ಮಾಡಿಬಿಟ್ಟಿದ್ದೀರಿ ಅಂತ ಹೇಳಿ ಅಂತ. ವರದಿಗಳನ್ನು ಮಾಡುವುದು ನಮ್ಮದು ಸಹಜವಾಗಿರ್ತಕ್ಕಂಥದ್ದು. ಯಾರು ಕಾರ್ಯಕ್ರಮ ಮಾಡ್ತಾರೆ, ಯಾರು ಒಂದು ವಿವರವನ್ನು ಕೊಡ್ತಾರೆ, ವರದಿಯನ್ನು ಮಾಡ್ತೀವಿ. ವರದಿಯ ನಂತರ ಅವರು ಅದನ್ನು ಬೇರೆ ಬೇರೆ ರೀತಿ ಉಪಯೋಗಿಸ್ಕೊಂಡ್ರೆ ಅದಕ್ಕೆ ನಾವು ಹೊಣೆಗಾರರಾಗ್ಲಿಕ್ಕಾಗತ್ತಾ? ಇದೇ ಕೆಲಸವನ್ನು ಬೇರೆ ಪಕ್ಷದವರು ಅಥವಾ ಬೇರೆ ಮುಖಂಡರು ಅಥವಾ ಬೇರೆ ಬೇರೆಯವರು ಮಾಡಬಹುದಾಗಿತ್ತಲ್ಲ ಅನ್ನುವ ಪ್ರಶ್ನೆಯನ್ನು ಹೇಳಿದ್ವಿ. ಇರಲಿ, ಅದಕ್ಕೆ ನಾನು ಅತಿ ಹೆಚ್ಚು ಹೋಗ್ಲಿಕ್ಕೆ ಹೋಗೋದಿಲ್ಲ. ಇದನ್ನು ಯಾರೂ ವರದಿ ಮಾಡಲಿಲ್ಲ, ಕೇವಲ ನಮ್ಮ ಮೇಲೆಯೇ ವರದಿ ಮಾಡಬೇಕಿತ್ತು, ಮುಂದುವರೆದ ಭಾಗ ವರದಿ ಮಾಡಿ ಎನ್ನುವಂಥ ಒತ್ತಾಯವನ್ನು ಹಾಕ್ತಾ ಇರೋದು ನಿಜಕ್ಕೂ ನಮಗೆ ಸಂತಸ ತಂದಿದೆ. ನಮ್ಮ ಮಾಧ್ಯಮಕ್ಕೆ ತಾವು ಅಷ್ಟು ಬೆಲೆ ಕೊಟ್ಟಿದ್ದೀರಿ ಅನ್ನುವಂಥ ಖುಷಿ ನಮ್ಮದು, ಇಲ್ಲ ಅಂತ ಹೇಳ್ತಿಲ್ಲ. ಆರನೇ ಮುಖ್ಯ ರಸ್ತೆಗೆ ಕದರಪ್ಪ ಅಂಡ್ ಗ್ಯಾಂಗ್ ಏನು ಕರೆಸಿದ್ರು ಅವ್ರನ್ನ, ಅಧಿಕಾರ ಆದ ನಂತರ ಒಂದು 2 ದಿವಸ ಬಿಟ್ಟಾದ ಮೇಲೆ ಈ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ವೀಕ್ಷಣೆಯನ್ನು ಮಾಡಿದ್ರು. ಮಾಡ್ತೊಂದು ಮಾತನ್ನು ಹೇಳಿದ್ರಂತೆ ಕಾಂಟ್ರಾಕ್ಟರ್ಗೆ, ಅಧಿಕಾರಿಗಳಿಗೆ, ಯಾರು ಕೂಡ ಹೆದರಬೇಡಿ, ಸರಿಯಾದ ರೀತಿಯೊಳಗೆ ಕಾಮಗಾರಿಯನ್ನು ಮಾಡಿ, ಗುಣಮಟ್ಟದ ಕಾಮಗಾರಿಯನ್ನು ಮಾಡಿ ಅಂತ ತಾಕೀತು ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಮಾತನ್ನು ಹೇಳಿದರೆ, ಯಾವ ಟೋಕನ್ ಗಿರಾಕಿಗೂ ಹೆದರಬೇಡಿ ಅಂತ ಹೇಳಿ ಅಂತ ಹೇಳಿದರು ಅಂತ. ನನ್ನ ಹತ್ರ ವಿಡಿಯೋ ಇಲ್ಲ, ಬೇರೆ ಬೇರೆ ಹತ್ರ ವಿಡಿಯೋನ ತರಿಸ್ಕೊಂಡ್ವಿ. ಆ ವಿಡಿಯೋ ತೆಗೆದಂಥವ್ರು ಕೂಡ ಅದರಲ್ಲಿ ಏನು ಆ ಶಬ್ದ ಇದ್ದಿದ್ದು ನಾನು ಕಂಡಿಲ್ಲ. ಇರಲಿ, ಈ ಮಾತನ್ನು ಸೋಮಶೇಖರ್ ಅವರು ಇವತ್ತೆಲ್ಲ ಪ್ರತಿ ಬಾರಿಯೂ ಹೇಳ್ತಾರೆ. ಯಾವುದೇ ಕಾಮಗಾರಿಗಳು ಆಗುವ ಸಂದರ್ಭಗಳಿಗೆ ಅವ್ರು ಹೇಳೋದು ಒಂದೇ, ಕಾಮಗಾರಿ ಸರಿ ಇಲ್ಲ ಅಂತ ನೀವು ನನಗೆ ದೂರುವ ಮುಂಚೆ ನೀವು ನಿಂತಿದ್ದ ಕಾಮಗಾರಿಯನ್ನು ನಿಮಗೆ ಹೇಗೆ ಬೇಕೋ ಆ ಗುಣಮಟ್ಟದಲ್ಲಿ ನೀವು ಮಾಡಿಕೊಳ್ಳಿ ಅನ್ನುವಂಥದ್ದನ್ನು ಇವತ್ತಲ್ಲ, ಸೋಮಶೇಖರ್ ಅವರು ಮೊದಲು ಶಾಸಕರಾದಾಗಿನಿಂದ ಈ ಗಳಿಗೆಯವರೆಗೂ ಕೂಡ ಅವರು ಅದೇ ಮಾತನ್ನು ಹೇಳ್ತಾ ಇದ್ದಾರೆ. ಸರಿ ಹೋಗಿಲ್ಲ ಅಂತ ಹೇಳಿದ್ರೆ ಸೋಮಶೇಖರನ ದೂರ ಅಗತ್ಯತೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಅಭಿನಂದನಾರ್ಹರು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅವರು ನಮಗೆ ಪಕ್ಷ ಒತ್ತೊಂದು ಮುದ್ದು ನಮಗೆ ಬೇಕಿಲ್ಲ. ಸೋಮಶೇಖರ್ ಅವರು ಕಾಮಗಾರಿ ಗುಣಮಟ್ಟದೊಳಗೆ ರಾಜಿ ಅಂತೂ ಮಾಡಿಕೊಳ್ಳುವುದಿಲ್ಲ, ಒಂದು ವೇಳೆ ವ್ಯತ್ಯಾಸವಾದರೆ ನೀವೇ ಕೇಳ್ಕೋಬೇಕು ಅನ್ನುವಂಥ ಮಾತನ್ನು ನೇರವಾಗಿ ಹೇಳಿದ್ದಾರೆ. ಹಾಗಾಗಿ 6ನೇ ಮುಖ್ಯ ರಸ್ತೆಗೆ ಭೇಟಿ ಕೊಟ್ಟಾಗ ಸೋಮಶೇಖರ್ ಅವರು ಟೋಕನ್ ಗಿರಾಕಿಗಳಿಗೆ ಹೆದರುವ ಅಗತ್ಯತೆ ಇಲ್ಲ ಅಂತ ಹೇಳಿರ್ತಕ್ಕಂಥದ್ದನ್ನು ಒಬ್ಬ ವ್ಯಕ್ತಿಯೇ ಟೋಕನ್ ಗಿರಾಕಿ ಅಂಥೇಳಿ ಒಂದಷ್ಟು ಪ್ರಚಾರಗಳು ಮಾಡುವಂಥ ಪ್ರಯತ್ನ ಇದೆ. ಅದು ಏನು ಬೇಕಾದ್ರೂ ಆಗಿರ್ಬೋದು, ನಮಗೆ ಸಂಬಂಧಪಡದಲ್ಲಿರ್ತಕ್ಕಂಥ ವಿಚಾರ. ಒಟ್ಟಿನ ಒಳಗೆ ಸೋಮಶೇಖರ್ ಅವರು ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು 6ನೇ ಮುಖ್ಯ ರಸ್ತೆಯ ವೈಟ್ ಟಾಪಿಂಗಿನ ಬಗ್ಗೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ, ಆ ಮಧ್ಯೊಳಗೆ ನಾವು ಯಾರನ್ನು ವಿಜೃಂಭಿಸುವಂಥ ವರದಿಯನ್ನು ಮಾಡುವುದಿಲ್ಲ, ಮಾಡುವ ಅಗತ್ಯತೆಯು ನಮಗಿಲ್ಲ. ಅವತ್ತು ಅವ್ರು ಕರೆಸಿದ್ರು, ಅವ್ರು ಕರೆಸಿದ್ದಾರೆ ಅನ್ನುವಂಥ ಒಂದು ವಿಶೇಷ ವರದಿಯನ್ನು ಮಾಡಿದ್ದೇವೆ. ಅದಾದಮೇಲೆ BJP ಒಳಗೆ ಗೊಂದಲವಿರುವಂತಹ ನಾಯಕರು, ಒಬ್ಬ ಯುವ ನಾಯಕ ಅವ್ರು ಟೋಕನ್ ಗಿರಾಕಿ ಅಂತೆ ಅಂತ ಹೇಳಿದಂಥದ್ದನ್ನು, ಅದ್ರ ಜೊತೆಯೊಳಗೆ ಅದೇ ಇದರೊಳಗೆ ಹೇಳಿದರೆ ಅವರು ಕೂಡ ಸೋಮಶೇಖರ್ ಅವ್ರನ್ನ ಒಪ್ಕೋತಾ ಇದ್ದಾರಂತೆ, ಸೋಮಶೇಖರ್ ತುಂಬ ಒಳ್ಳೆಯವರಂತೆ, ಸೋಮಶೇಖರ್ ಬೆಂಬಲಕ್ಕೆ ನಾನಿದ್ದೇನೆ ಅಂತ ಹೇಳ್ಕೊತಾ ಇದ್ದಾರೆ ಅಂತ ಹಾಕ್ತಾ ಇದ್ದಾರೆ. ಯಾರು ಯಾರ ಪರವಾಗಿದ್ರೇನು, ಒಟ್ಟಿನೊಳಗೆ ಜನರ ಸಮಸ್ಯೆಗಳ ಬಗ್ಗೆ ಹರಿದರೆ ಸಾಕು ಅಂತ ಹೇಳ್ತಾ ಈ ವೈಟ್ ಟಾಪಿಂಗಲ್ಲಿರ್ತಕ್ಕಂಥ ಒಂದಷ್ಟು ಬ್ಲಾಕ್ ದೋಷಗಳನ್ನು ನಾವು ತೆಗೆದಿದ್ದು ನಿಜ. ಅದಾದಮೇಲೆ ಇಷ್ಟಕ್ಕೆ ಕೆಲಸಗಳಾಗಿರ್ತಕ್ಕಂಥದ್ದು. ಯಶವಂತಪುರ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ಬಂದಿದೆ ಅಂಥೇಳಿ ಸೋಮಶೇಖರ್ ಅವರು DCM ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.